Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधाश्राविणं तीक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
SRI SAISANDESHA. ನಿಮ್ಮಲ್ಲಿ ಅನೇಕರು ನನ್ನ ತತ್ವವನ್ನು ಪ್ರಚಾರ ಮಾಡಲು ಉತ್ಸುಕರಾಗಿದ್ದೀರಿ. ನನ್ನ ತತ್ವಗಳ ಬಗ್ಗೆ ನಿಮಗೇನು ಗೊತ್ತು? ಹೇಗೆ ಪ್ರಚಾರ ಮಾಡುತ್ತೀರಾ? ಆದಾಗ್ಯೂ ಪ್ರಯತ್ನಿಸಿ. ನಾನೇ ನಿಮಗೆ ಜ್ಞಾನವನ್ನು ನೀಡುತ್ತೇನೆ. ನಾನು ಯಾರು ಎಂಬ ಪ್ರಶ್ನೆಗೆ ನೀವು ಮೊದಲು ಉತ್ತರ ತಿಳಿಯಿರಿ. ನಾನು ಸದ್ಗುರು. ಯಾರು ತಮ್ಮ ಆತ್ಮವನ್ನು ಬುದ್ಧಿಯಲ್ಲಿ ವಿಲೀನ ಮಾಡಿ ನನ್ನನ್ನೇ ಧ್ಯಾನಿಸುತ್ತಾ ಇರುವರೋ ಅವರಿಗೆ ಸದ್ಗುರುವಿನ ಕೃಪೆ ದೊರಕುತ್ತದೆ. ಸದ್ಗುರುಗಳು ಯಾರು ತಮ್ಮನ್ನು ಆಶ್ರಯಿಸುತ್ತಾರೋ ಅವರ ಪ್ರಾಪಂಚಿಕ ಆಸೆಗಳನ್ನು ಪೂರೈಸುತ್ತಾರೆ. ಯಾರು ಅಹಂಕಾರ, ಕಾಮ, ಕ್ರೋಧ, ಲೋಭ ಮತ್ತು ಆಸೆಗಳನ್ನು ತ್ಯಜಿಸಿ ಒಂದು ಗುರಿಯನ್ನು ತಲುಪಲು ಇಚ್ಛಿಸುತ್ತಾರೋ ಅವರು ಮಾತ್ರ ಸದ್ಗುರುಗಳು. ನನ್ನ ಖಜಾನೆಯಲ್ಲಿ ಅಪಾರವಾದ ಹಣವಿದೆ ಎಂದು ಹೇಳುತ್ತಿದ್ದರೂ ಯಾರೂ ತೆಗೆದುಕೊಳ್ಳುವುದಿಲ್ಲ, ಯಾರಿಗೂ ಧೈರ್ಯವಿಲ್ಲ. ನಾನು ಕೆಟ್ಟ ಪರಿಣಾಮಗಳನ್ನು ಅಳಿಸಿ ಮಾನವರ ಉದ್ಧಾರ ಮಾಡುತ್ತೇನೆ. ಮುಕ್ತಿಯನ್ನು ಪಡೆಯಲು ಯಾರೂ ಕಾಡಿಗೆ ಹೋಗಬೇಕಾಗಿಲ್ಲ. ಗೃಹಸ್ಥಾಶ್ರಮದಲ್ಲಿದ್ದು ಇತರ ನಾಲ್ಕು ಪರಮಾರ್ಥಗಳಿಗೆ ಪ್ರಾರ್ಥಿಸಿ ಸದ್ಗುರುವಿನ ಆಶ್ರಯ ಪಡೆಯಿರಿ. ಎಲ್ಲರೂ ಸದ್ಗುರುಗಳಾಗಲಾರರು. ಜೈ ಸಾಯಿರಾಮ್.